Hi guys, welcome to Vision Kannada. ಇವತ್ತು ನಾನು ಹೇಳ್ಕೊಡ್ತಾ ಇರೋ ಒಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಪೇರೆಂಟ್ಸ್ ಆಗ್ಬೋದು, ಇಲ್ಲ ನಿಮ್ಮ ಹಿರಿಯರಾಗ್ಬೋದು, ಅಥವಾ ಸೈಂಟಿಫಿಕ್ ಆಗ್ಬೋದು, ಸುಮಾರು ಜನ ಹೇಳಿರ್ತಾರೆ ಸಕ್ಕರೆಕ್ಕಿಂತ ಬೆಲ್ಲ ಮೇಲು, ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿರೋದು ನೀವು ಕೇಳಿಸ್ಕೊಂಡಿರ್ತೀರ. ಅದೇ ರೀತಿಯಲ್ಲಿ ಬೆಲ್ಲ ವ್ಯವಸಾಯದಲ್ಲಿ ಏನೆಲ್ಲ ಒಂದು ಯೂಸ್ ಐತೆ, ಏನೆಲ್ಲ ಒಂದು ಇಂಪ್ಯಾಕ್ಟ್ ಮಾಡ್ತೈತೆ ಅನ್ನೋದನ್ನು ಈ ವಿಡಿಯೋದಾಗ ಹೇಳ್ತೀನಿ. ಸೊ ಇನ್ನೂ ಯಾರೆಲ್ಲ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಈ ವಿಡಿಯೋನ ಶೇರ್ ಮಾಡಿರಿ, ಈ ವಿಡಿಯೋನ ಲೈಕ್ ಮಾಡಿರಿ. ಸೊ ಇನ್ನು ಮೇಯ್ನ್ ಟಾಪಿಕ್ಗೆ ಬರೋದಾದರೆ, ಏನಪ್ಪ ಬೆಲ್ಲದಿಂದ ಯೂಸು, ಏನೇನೆಲ್ಲ ಒಂದು ಯೂಸ್ ಐತೆ, ಯಾವ ಥರ ಯೂಸ್ ಮಾಡೋದು ಅಂದರೆ, ಸೊ ನಾನು ಯೂಸ್ ಮಾಡಿರೋದು ಹೆಂಗೆ ಅಂತ ನಾನು ಹೇಳ್ತೀನಿ. ಇನ್ನೊಬ್ಬರು ಬೇರೆಯವ್ರು ಯಾವ ಥರ ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಯಾವ ಥರ ಯೂಸ್ ಮಾಡಿದ್ದೀನಿ ಅಂದರೆ, ಬೆಲ್ಲ ಈ ಹಬ್ಬ ಹರಿದಿನಗಳಾಗ್ಬೋದು, ಪ್ರತಿಯೊಂದು ಹಬ್ಬಗಳಲ್ಲೂ ಬೆಲ್ಲ ಹೆಂಗೆ ಯೂಸ್ ಮಾಡ್ತಾರೋ ಅದು ಮಿಕ್ಕಿರೋದು ಅಂಗಡಿಗಳಲ್ಲಾಗ್ಬೋದು, ಬೇರೆ ಕಡೆ ಒಂದು ಹೋಲ್ಸೇಲ್ ಅಂಗಡಿಗಳಲ್ಲಿ ಕಡಿಮೆ ಬೆಲೆಗೆ ಸಿಗ್ತೈತೆ. ಮಾಮೂಲಿ ಒಂದು ಉಂಟೆ ಬೆಲ್ಲಕ್ಕಿಂತ ಇದು ಇನ್ನೂ ಒಂದು 10 ರೂಪಾಯಿ 15 ರೂಪಾಯಿ ಕಮ್ಮಿ ರೇಟಿಗೆ ಸಿಗ್ತೈತೆ. ಒಂದು ಎಕರೆ ಇದ್ದರೆ ಒಂದು 5 kg, 5ರಿಂದ 6 kg ತಂದು ಒಂದು 200 ಲೀಟ್ರು ನೀರಾಗ ಹಾಕಿ ನೆನೆ ಹಾಕಿ ಪೂರ್ತಿ ಕರ್ಗೋ ಥರ ಮಾಡಿ 2 ದಿನ ಬಿಡಬೇಕು. 2 ದಿನ ಬಿಟ್ಟು ಅದಾದಮೇಲೆ ಅದನ್ನು ಕ್ಲೀನಾಗಿ ಒಂದು ಶೋಧಿಸಿ ಡ್ರಿಪ್ ಮುಖಾಂತರ ಬಿಡ್ಬೋದು. ಸೊ ಡ್ರಿಪ್ ಮುಖಾಂತರ ಆದರೂ ಬಿಡ್ಬೋದು. ಅದಾದಮೇಲೆ ಒಂದು 20 ಲೀಟ್ರ್ ಕ್ಯಾನ್ಕ ಕರೆಕ್ಟ್ಗೆ ಒಂದು 100ರಿಂದ 150 ml ಹಾಕ್ಕೊಂಡು ಸ್ಪ್ರೇ ಕೂಡ ಮಾಡ್ಬೋದು. ಸೊ ಏನೆಲ್ಲ ಯೂಸು ಈ ಬೆಲ್ಲ ಒಂದು ಫರ್ಮೆಂಟ್ ಆಗಿರೋ ಅಂತ 2 ದಿನ ಬಿಟ್ಟಿದ್ದೀರಂದರೆ ಅದು ಫರ್ಮೆಂಟ್ ಆತೈತೆ. is to ಅನ್ನೋ ಮೈಕ್ರೋ ಆರ್ಗನಿಸಮ್ಸು ಅತಿ ಹೆಚ್ಚಾಗಿ ಅದರಲ್ಲಿ ಉಂಟಾಗಿ ಫರ್ಮೆಂಟ್ ಆಗೋದಕ್ಕೆ ಸ್ಟಾರ್ಟ್ ಆತೈತೆ. ಸೊ ಅದನ್ನು ಬಿಡೋದ್ರಿಂದ ಏನೆಲ್ಲ ಯೂಸು ಅನ್ನೋದನ್ನು ಹೇಳ್ತೀನಿ ಕೇಳ್ರಿ. ಸೊ ಈ ರೀತಿಯಲ್ಲಿ 2 ದಿನ, 2ರಿಂದ 3-4 ದಿನ ಆದರೂ ಕೆಲವರು ಇದು ಮಾಡ್ಬೋದು. ನಾವೆಷ್ಟು ದಿನ ಅದನ್ನು ಫರ್ಮೆಂಟ್ ಮಾಡಿಸ್ತೀವೋ ಅಷ್ಟು ಒಳ್ಳೆಯದು, ಅಷ್ಟು ಒಂದು ನ್ಯೂಟ್ರಿಯೆಂಟ್ಸು ಜಾಸ್ತಿ ಆಗ್ತೈತೆ. ಸೊ ಏನೆಲ್ಲ ಇರ್ತೈತೆ ಈ ಬೆಲ್ಲ ಒಂದು ಫರ್ಮೆಂಟ್ ಆಗಿರೋ ಅಂಥ ಬೆಲ್ಲದಾಗ ಏನೆಲ್ಲ ಇರ್ತೈತೆ ಅಂದರೆ, ಇವಾಗ ನಾರ್ಮಲ್ ನಾವು ರಾತ್ರಿ ಎಪ್ಪಮಚ್ಚಿಗೆ ಹಾಕಿದ್ರೆ ಬೆಳಗ್ಗೆ ಯಾವ ಥರ ಮೊಸರಾಗೋದಕ್ಕೆ ಒಂದು ಮೈಕ್ರೋ ಆರ್ಗನಿಸಮ್ಸ್ ಬೇಕೋ, ಅಥವಾ ಒಂದು ಈ ಅಕ್ಕಿ ಹಿಟ್ಟಿಕ್ಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಯಾವ ರೀತಿ ಊರಿರ್ತೈತೋ ಅದೇ ರೀತಿ ಇವದ್ರಲ್ಲಿ ಕೂಡ ಮೈಕ್ರೋ ಆರ್ಗನಿಸಮ್ಸು ಅತಿ ಹೆಚ್ಚಾಗಿ ಜಾಸ್ತಿ ಆಗ್ತವೆ. ಲ್ಯಾಕ್ಟಿಕ್ ಆ್ಯಸಿಡ್ ಆಗ್ಬೋದು, ಬೇರೆ ಒಂದು ಗಿಡಕ್ಕೆ ಯಾವೆಲ್ಲ ಒಂದು ಎಸೆನ್ಷಿಯಲ್ ಮೈಕ್ರೋ ಆರ್ಗನಿಸಮ್ಸ್ ಏನೇನು ಇರ್ತಾವೋ ಅವೆಲ್ಲ ಇಂಪ್ರೂವ್ ಆಗ್ತವೆ. ಸೊ ಅತಿ ಹೆಚ್ಚಾಗಿ ಅದರಲ್ಲಿ ಉತ್ಪತ್ತಿ ಆಗೋ ಕಾರಣ tomato ದಲ್ಲಿ ಮಾತ್ರ 100% ರಿಸಲ್ಟ್ ಐತೆ. ಸೊ ನಾನು ಯೂಸ್ ಮಾಡಿರೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಬೆಲ್ಲ tomato ಬೆಳೀತಾ ಇರೋ ರೈತರಾಗ್ಬೋದು, ತರಕಾರಿ ಹೂವಿನ ಬೆಳೆ ಬೆಳೀತಾ ಇರೋ ಅಂಥವ್ರಾಗ್ಬೋದು. ಅದು ಬಿಟ್ಟು ಈ ಕೆಲವರು ಮರಗಳು, ಮಾಮೂಲಿ ಚೇಪೆ ಗಿಡ, ದಾಳಂಬ್ರಿ ಇವರೇ ಇದು ಮಾಡ್ತಾ ಇರ್ತಾರೆ. ಸೊ ಇವರು ಅಷ್ಟೇ ಬೆಲ್ಲ ದಯವಿಟ್ಟು ಎಲ್ಲರೂ ಅದಕ್ಕೆ ನಾಟಿ ಬೆಲ್ಲ ಈ ಕಪ್ಪು ಆಗಿ ಬರ್ತೈತೆ, ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಬೇರೆ ಕಡೆ ನಾಟಿ ಬೆಲ್ಲ ಪ್ಯೂರ್ ಆಗಿ ಸಿಗ್ತೈತೆ. ಅಥವಾ ಅದು ಸಿಕ್ಕದಿದ್ದ ಒಂದು ಪಕ್ಷದಲ್ಲಿ ನಮ್ಮ ಮಾಮೂಲಿ ನಮ್ದು ಇವಾಗ ಹೋಲ್ಸೇಲ್ ಅಂಗಡಿ ಇದೆ, ನಾರ್ಮಲ್ ಹೋಲ್ಸೇಲ್ ಅಂಗಡಿಗಳಲ್ಲೂ ಸಿಗ್ತೈತೆ. ಸೊ ಯಾರೆಲ್ಲ ವ್ಯವಸಾಯ ಮಾಡ್ತಾ ಇರೋ ಅಂಥ ರೈತರಿದ್ದೀರೋ, ಈ ಒಂದು ಕಡಿಮೆ ಖರ್ಚಲ್ಲಿ ಹೆಚ್ಚು ಇಳುವರಿ ತಗೊಳ್ಳೋ ಅಂಥ ಒಂದು ಐಡಿಯಾಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು. ಸೊ ಏನೆಲ್ಲ ಕಂಟೆಂಟ್ಗಳಿರ್ತವೆ ಇದ್ರೊಳಗೆ, ಯಾವೆಲ್ಲ ಒಂದು ನ್ಯೂಟ್ರಿಯೆಂಟ್ಸ್ ಇರ್ತವೆ ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸು. ನೀವು 500ರಿಂದ 600 ರೂಪಾಯಿ 1000 ರೂಪಾಯಿ ಕೊಟ್ಟು ತಂದು ಬಿಡ್ತೀರಲ್ಲ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸು, ಈ ಪಾಕೆಟ್ಗಳು ಅರ್ಧ kg 1 kg 2 kg micro ನ್ಯೂಟ್ರಿಯೆಂಟ್ಸ್ಗೆ 1000ದಿಂದ 1500 2000 ರೂಪಾಯಿವರೆಗೂ ಕೊಡಬೇಕು. ಅದೇ ಈ ಥರ ಮಾಡಿಕೊಂಡ್ರೆ ಕಡಿಮೆ ಖರ್ಚಲ್ಲಿ ಒಳ್ಳೆ ಒಂದು ನ್ಯೂಟ್ರಿಯೆಂಟ್ಸು ಆರ್ಗಾನಿಕ್ ಆಗಿ ಗಿಡಕ್ಕೆ ಕೊಟ್ಟಂಗೆ ಆತೈತೆ. ಸೊ ಏನೆಲ್ಲ ನ್ಯೂಟ್ರಿಯೆಂಟ್ಸ್ ಇರ್ತವೆ ಅಂದರೆ zinc, iron, boron, magnesium, calcium, manganese, ಈ ಎಲ್ಲ ಮೇನ್ ಎಸೆನ್ಷಿಯಲ್ ಇರೋದೇ ಈ ಮೇಯ್ನ್ ಮೈಕ್ರೋ ನ್ಯೂಟ್ರಿಯೆಂಟ್ಸು. ಇವೆಲ್ಲ ಬೆಲ್ಲದ್ದು ಫರ್ಮೆಂಟ್ ಆಗಿರೋ ನೀರು ಬಿಡೋದ್ರಿಂದ ಇವೆಲ್ಲ ಸಿಗ್ತೈತೆ. ಸೊ ಇದಾದಮೇಲೆ ಪೊಟ್ಯಾಷಿಯಮ್ ಕಂಟೆಂಟ್ ಅತಿ ಹೆಚ್ಚಾಗಿರ್ತೈತೆ. ಸೊ ಗಿಡಕ್ಕೆ ಏನು NPK ಗಿಡಕ್ಕೆ ಏನು ಅವಶ್ಯಕತೆ ಐತೋ, NPK ಏನೆಲ್ಲ ಕೊಡಬೇಕೋ ಗಿಡಕ್ಕೆ, ಆ ಪ್ರತಿಯೊಂದು ಮೈಕ್ರೋ ನ್ಯೂಟ್ರಿಯೆಂಟು ಆಗ್ಬೋದು, main nutrients nitrogen, potassium, phosphorus, ಇವು ಮೂರೂ ಅಷ್ಟೇ ಕರೆಕ್ಟ್ ಪ್ರಮಾಣದಲ್ಲಿ ಸಿಗ್ತವೆ. ನಾನು ಬೇರೆ ಒಂದು ಬೇಸಾಯನ ಯೂಸ್ ಮಾಡ್ದಿರೋ ಬರೀ ಇದನ್ನೇ ಯೂಸ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಬಟ್ ಇದನ್ನ ಒಂದು 2-3 ಸಲ ಬಿಟ್ಟಿದ್ದೀರಿ ಅಂದರೆ ಆ ಗಿಡ ಒಂದು ಆ ಬೇಸಾಯಗಳನ್ನ ಎತ್ಕೊಳ್ಳೋ ಅಂಥ ಸ್ಟ್ರೆಂತ್ ಜಾಸ್ತಿ ಆಗ್ತೈತೆ. ಸೊ ಈ ಬೆಲ್ಲ ಬಿಡೋದ್ರಿಂದ ಇನ್ನೇನೆಲ್ಲ ಯೂಸು ಅಂದರೆ ಎರೆಹುಳುಗಳು ಭೂಮಿಯಲ್ಲಿ ಜಾಸ್ತಿ ಆಗ್ತೈತೆ. ಎರೆಹುಳುಗಳು ನಮ್ಮ ರೈತರಿಗೆ ಗೊತ್ತಿರ್ಬೋದು, ಎರೆಹುಳುಗಳು ರೈತನ ಮಿತ್ರ. ಸೊ ಆದ್ರಿಂದ ಈ ಬೆಲ್ಲದ್ದು ಒಂದು ಫರ್ಮೆಂಟ್ ಆಗಿರೋ ನೀರು ಬಿಡೋದ್ರಿಂದ ಅಲ್ಲಿ ಎರೆಹುಳು ಜಾಸ್ತಿ ಆಗ್ತೈತೆ, ಭೂಮಿ ಎಲ್ಲ ಉದುರುದ್ರಾತೈತೆ, ನೀರು ಹಿಡ್ದಿಕ್ಕೊಳ್ಳೋ ಅಂಥ ಶಕ್ತಿ ಜಾಸ್ತಿ ಆಗ್ತೈತೆ. ಈ ಬೇಸಿಗೆದಾಗ ನೀವೇ ನೋಡಿರ್ಬೋದು, ಇವಾಗ ಫಾರ್ ಎಕ್ಸಾಂಪಲ್ ನಮ್ಮದು ಮೊದಲು ಪೈಪ್ ತುಂಬ ಬರ್ತಾ ಇದ್ದಿದ್ದಂಥ ನೀರು ಇವಾಗ ಬರೀ ಒಂದು ದಿನಕ್ಕೆಲ್ಲ ಅರ್ಧ ಗಂಟೆ ಮಾತ್ರ ಬರ್ತೈತೆ. ಕೆಲವರು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ಬೋದು, ಒಂದು 3000 3 ಇಂಚ್ ನೀರು ಬರ್ತಾ ಇರೋ ಅಂಥವು ಬರೀ 1 ಇಂಚ್ ಆಗಿರೋದಕ್ಕೆ ಅಷ್ಟು ನೋವು ಪಡ್ತಾ ಇರ್ತಾರೆ. ಬಟ್ ನಮ್ಮ ತೋಟದಲ್ಲಿ ಪೈಪ್ ತುಂಬ ಬರ್ತಾ ಇದ್ದಿದ್ದಂಥ ನೀರು ಇವಾಗ ಬರೀ ಅರ್ಧ ಗಂಟೆ ಬರ್ತವೆ ಒಂದು ದಿನಕ್ಕೆಲ್ಲ, ಬೆಳಗ್ಗೆ ರಾತ್ರಿ ಎರಡೂ ಸೇರಿ ಅರ್ಧ ಗಂಟೆ ಬರ್ತವೆ ಅಷ್ಟೇ. ಸೊ ಅದಕ್ಕೋಸ್ಕರ ಬೋರ್ ಹಾಕ್ಸಿ ಕೂಡ ಅದರಲ್ಲಿ 3 ಲಕ್ಷ ಕಳ್ಕೊಂಡಿದ್ದೀವಿ, 1300 ಅಡಿ. ಸೊ ಅದರಿಂದ ಜನ ನಮ್ಮ ರೈತರು ಏನು ಮಾಡಬೇಕು ಅಂದರೆ ಅಲ್ಲಿ ನಾವು ಬಿಡೋ ಅಂಥ ನೀರು ಯಾವ ಥರ ಒಂದು ಉಪಯೋಗ ಆಗಬೇಕು, ಎಷ್ಟು ಆ ಗಿಡಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ಬಿಡೋಣ ಅಂತ.
ಸೊ ರೈತರು ಅಷ್ಟೇ, ಆದಷ್ಟು ಕಡಿಮೆ ನೀರಲ್ಲಿ ವ್ಯವಸಾಯ ಮಾಡಿರಿ. ಹೆಚ್ಚೆಚ್ಚು ಬೋರ್ಗಳು ಆ ತಂಟೆಕ್ಕೆಲ್ಲ ಹೋಗ್ಬೇಡ್ರಿ. ಇನ್ನೇನು ಇನ್ನೊಂದು ತಿಂಗಳು ಸ್ಟಾರ್ಟ್ ಆದರೆ ಮಳೆಗಳು ಚೆನ್ನಾಗಿ ಬೀಳಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಆದ್ದರಿಂದ ಯಾರು ದುಡ್ಡು ಕಳ್ಕೊಳಕ್ಕೂ ಜಾಸ್ತಿ ಹೋಗ್ಬೇಡ್ರಿ, ಇರೋದ್ರಲ್ಲಿ ಮೇಂಟೈನ್ ಮಾಡ್ಕೊಳ್ರಿ ಬೇಸಿಗೆಯಲ್ಲಿ. ಸೊ ಇದೇ ಥರ ಇನ್ನೂ ಹೆಚ್ಚೆಚ್ಚು ಕಂಟೆಂಟ್ ರೈತರಿಗೆ ಉಪಯೋಗ ಆಗುವಂಥ ಕಂಟೆಂಟ್ಗಳು ನನ್ನ ಚಾನಲಲ್ಲಿ ಬರ್ತಾನೆ ಇರ್ತವೆ. ಸೊ ಅದಕ್ಕೋಸ್ಕರ ನನ್ನ YouTube channel Vision Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಸುಮಾರು ಜನ ವೀಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಅದರಲ್ಲೂ tomato ವಿಡಿಯೋ ಬಂದರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡಿ ಇಲ್ಲ ನೋಡೋದ ಮಾಡ್ತಾ ಇದ್ದೀರಾ, ಬೇರೆ ಏನೇ ವಿಡಿಯೋ ಬಂದ್ರೂ ನೋಡ್ತಾ ಇಲ್ಲ. ಸೊ ದಯವಿಟ್ಟು ನಮ್ಮ ಕನ್ನಡಿಗರನ್ನ ಕನ್ನಡಿಗರೇ ಬೆಳೆಸ್ಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.